Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಯಾವ ಶುಭ ಮುಹೂರ್ತದಲ್ಲಿ ಮಾಡಬೇಕು, ಜೊತೆಗೆ ಸುಮಾರು ಜನ ಭೀಮನ ಅಮಾವಾಸ್ಯೆ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿರುವಂಥ ವಿಡಿಯೋದಲ್ಲಿ ಬಾಣಂತಿಯರು ಪೂಜೆಯನ್ನು ಮಾಡ್ಬೋದಾ, ಗರ್ಭಿಣಿಯರು ಪೂಜೆಯನ್ನು ಮಾಡ್ಬೋದಾ, ಜೊತೆಗೆ ಮುಟ್ಟಾದವರು ಪೂಜೆಯನ್ನು ಮಾಡ್ಬೋದಾ ಅಂತ ಕೇಳಿದ್ದೀರಾ. ಅಷ್ಟೇ ಅಲ್ಲದೆ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡೋದಕ್ಕೆ ದೇವರ ಸಾಮಗ್ರಿಗಳನ್ನು, ದೇವರ ಮನೆಯನ್ನು ಯಾವಾಗ ಸ್ವಚ್ಛಗೊಳಿಸಬೇಕು ಅಂತಲೂ ಕೂಡ ಕೇಳಿದ್ದೀರಾ. ಅದೆಲ್ಲದಕ್ಕೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಭೀಮನ ಅಮಾವಾಸ್ಯೆ ಯಾವತ್ತು ಬಂದಿದೆ, ಜೊತೆಗೆ ಅವತ್ತಿನ ದಿನ ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಭೀಮನ ಅಮಾವಾಸ್ಯೆ ಅಥವಾ ಶ್ರಾವಣ ಅಮಾವಾಸ್ಯೆ ಈ ವರ್ಷ ಜುಲೈ 24ನೇ ತಾರೀಕು ಗುರುವಾರದ ದಿವಸ ಬಂದಿದೆ. ಇನ್ನು ಅಮಾವಾಸ್ಯೆ ತಿಥಿ ಆರಂಭವಾಗುವಂಥದ್ದು ಜುಲೈ 24ನೇ ತಾರೀಕು ಗುರುವಾರದ ದಿವಸ ಬೆಳಗಿನ ಜಾವ 2:28 ಆರಂಭವಾಗಿ ಜುಲೈ 25ನೇ ತಾರೀಕು ಶುಕ್ರವಾರದ ದಿವಸ ಬೆಳಗಿನ ಜಾವ 12:40ವರೆಗೂ ಕೂಡ ಇರುತ್ತೆ. ನಮಗೆ ಪೂರ್ಣ ಪ್ರಮಾಣದ ಅಮಾವಾಸ್ಯೆ ತಿಥಿ ಏನಿದೆ ಅದು ಜುಲೈ 24ನೇ ತಾರೀಕು ಗುರುವಾರ ಬಂದಿರೋದ್ರಿಂದ ನಾವು ಹಬ್ಬವನ್ನು ಗುರುವಾರದ ದಿವಸನೇ ಆಚರಣೆ ಮಾಡಬೇಕು. ಗುರುವಾರದ ದಿವಸ ಪೂರ್ಣ ಪ್ರಮಾಣದಲ್ಲಿ ಅಮಾವಾಸ್ಯೆ ಇರೋದ್ರಿಂದ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಪೂಜೆಯನ್ನು ಮಾಡ್ಬೋದು. ಅದರಲ್ಲಿ ತುಂಬಾ ಸೂಕ್ತವಾದಂತಹ ಸಮಯ ಯಾವುದು, jyotirbheemeshwara vrataವನ್ನು ಮಾಡೋದಕ್ಕಾಗಿರ್ಬೋದು ಅಥವಾ ಪಾದ ಪೂಜೆಯನ್ನು ಮಾಡೋದಕ್ಕಾಗಿರ್ಬೋದು ಅಂದರೆ ಬೆಳಗ್ಗೆ 8:30ದಿಂದ ಬೆಳಗ್ಗೆ 11:30ವರೆಗೂ ಕೂಡ ತುಂಬಾ ಒಳ್ಳೆ ಶುಭ ಮುಹೂರ್ತ ಇದೆ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಈ ಸಮಯವನ್ನು ಹೊರತುಪಡಿಸಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು. ಅಂದರೆ ಬೆಳಗಿನ ಜಾವ 3:30ರಿಂದ 5:30 ಸಮಯದಲ್ಲಿಯೂ ಕೂಡ ಪೂಜೆಯನ್ನು ಮಾಡ್ಬೋದು. ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಪೂಜೆ ಮಾಡ್ಬೋದು. ಗೋಧೂಳಿ ಲಗ್ನ ಅಂತಂದರೆ ಸಂಜೆ 5:30ರಿಂದ 7:30 ಇರೋವಂಥ ಸಮಯ. ಅದನ್ನು ಹೊರತುಪಡಿಸಿ ರಾಹುಕಾಲ, ಯಮಗಂಡಲ ಕಾಲ, ಗುಳಿಕ ಕಾಲ ಈ ಮೂರು ಕಾಲಗಳನ್ನು ಬಿಟ್ಟು ಬೇರೆ ಯಾವುದೇ ಸಮಯದಲ್ಲಿಯೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಯಾಕಂದರೆ ಅಮಾವಾಸ್ಯೆ ತಿಥಿ ಪೂರ್ಣ ಪ್ರಮಾಣ ಅವತ್ತಿನ ದಿವಸ ಇದೆ. ಈಗ ನಿಮಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಕರೆಕ್ಟಾಗಿ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಇವಾಗ ಗರ್ಭಿಣಿಯರು ಹಾಗೆ ಬಾಣಂತಿಯರು ಪೂಜೆಯನ್ನು ಮಾಡ್ಬೋದಾ ಅಂತ ಕೇಳೋದಾದರೆ, ಗರ್ಭಿಣಿಯರಾದರೆ 6 ತಿಂಗಳು ಒಳಗಡೆ ಇದ್ದರೆ ನೀವು ಪೂಜೆ ಮಾಡ್ಬೋದು. 6 ತಿಂಗಳು ಮೇಲ್ಪಟ್ಟು ಅಂದರೆ 7 ತಿಂಗಳು, 8 ತಿಂಗಳು, 9 ತಿಂಗಳು ತುಂಬು ಗರ್ಭಿಣಿಯರು ಇರ್ತಾರಲ್ಲ ಅಂಥವ್ರು ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಇನ್ನು ಬಾಣಂತಿಯರಾದರೆ 3 ತಿಂಗಳು ಕಂಪ್ಲೀಟಾಗಿ ಮುಗ್ದಿರಬೇಕು ಬಾಣಂತನ, ಅಥವಾ ನೀವು ಗಂಗೆ ಪೂಜೆಯನ್ನು ಮುಗಿಸಿದ್ರೆ ನೀವು ಭೀಮನ ಅಮಾವಾಸ್ಯೆ ಪೂಜೆಯನ್ನು ಹಾಗೆ ವರಮಹಾಲಕ್ಷ್ಮಿ ಪೂಜೆಯನ್ನು ಕೂಡ ನೀವು ಮಾಡ್ಬೋದು. ಇನ್ನು ಮುಟ್ಟಾದವರು ಈ ಪೂಜೆಯನ್ನು ಮಾಡ್ಬೋದಾ ಅಂತಂದರೆ jyotirbheemeshwara vrataವನ್ನು ಅಂತೂ ಮಾಡೋ ಹಾಗಿಲ್ಲ. ನಿಮಗೆ ಪೂರ್ತಿಯಾಗಿ 5 ದಿನಗಳ ಕಾಲ ಮುಟ್ಟಿನ ಸಮಯ ಮುಗ್ದಿರಬೇಕು, ಅಂಥವರೇ jyotirbheemeshwara vrataವನ್ನು ಮಾಡ್ಬೋದು. ಇನ್ನು ಪಾದ ಪೂಜೆಯನ್ನು ವರ್ಷಕ್ಕೊಂದೇ ಸಲ ಈ ಹಬ್ಬ ಬರೋದು, ಬೇರೆ ಯಾವುದೇ ಸಮಯದಲ್ಲೂ ಮಾಡೋದಕ್ಕಾಗಲ್ಲ ಈ ಪೂಜೆಯನ್ನು. ನಾವು ಪಾದಪೂಜೆಯನ್ನಾದರೂ ಮಾಡ್ಬೋದಾ ಅಂತಂದರೆ, ಪೂಜೆ ಮಾಡೋದಕ್ಕೆ ಹೋಗಬೇಕು ಅಂತಂದರೆ ಎಲ್ಲ ಪೂಜಾ ವಸ್ತುಗಳನ್ನು ಮುಟ್ಟಬೇಕಾಗತ್ತೆ. ಹಾಗಾಗಿ ಪೂಜೆ ಮಾಡೋದು ಅಷ್ಟು ಸೂಕ್ತ ಅಲ್ಲ ನಿಮ್ಮ ಆ ಮುಟ್ಟಿನ ಸಮಯ ಮುಗಿಯೋವರೆಗೂ. ನೀವು ಬೇಕಿದ್ರೆ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಅವರಿಂದ ಆಶೀರ್ವಾದವನ್ನು ಪಡ್ಕೋಬೋದು. ಇನ್ನು ಮದುವೆ ಆದವರು ಮಾತ್ರನೇ ಈ ಒಂದು ವ್ರತವನ್ನು ಪೂಜೆಯನ್ನು ಮಾಡಬೇಕಂದ್ರೆ ಹಾಗೇನೂ ಇಲ್ಲ. ಮದುವೆ ಆಗದೇ ಇರೋವಂಥ ಹೆಣ್ಣು ಮಕ್ಕಳು ಕೂಡ ಮಾಡ್ಬೋದು. ಆದರೆ ಜೋಡಿ ದೀಪಗಳನ್ನು ಇಟ್ಟು ಅಲ್ಲ, ಮಣ್ಣಿನಿಂದ ಮಾಡಿರುವಂಥ 2 ಗೊಂಬೆಗಳನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಅಥವಾ ಗುಂಡು ಕಲ್ಲಿರುತ್ತಲ್ಲ, ಆ ಕಲ್ಲಿಗೆ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡೋದಕ್ಕೆ ದೇವರ ಸಾಮಗ್ರಿಗಳನ್ನು ಹಾಗೆ ದೇವರ ಮನೆಯನ್ನು ಯಾವಾಗ ಸ್ವಚ್ಛಗೊಳಿಸಬೇಕು ಅಂತಂದರೆ, ಭೀಮನ ಅಮಾವಾಸ್ಯೆ ಈ ವರ್ಷ ಜುಲೈ 24ನೇ ತಾರೀಕು ಗುರುವಾರ ದಿವಸ ಬಂದಿದೆ. ಅದರ ಹಿಂದಿನ ದಿವಸ ಅಂದರೆ ಜುಲೈ 23ನೇ ತಾರೀಕು ಬುಧವಾರದ ದಿವಸ ನೀವು ದೇವ್ರ ಸಾಮಗ್ರಿಗಳನ್ನು ಹಾಗೆ ದೇವ್ರ ಮನೆಯನ್ನು ಸ್ವಚ್ಛಗೊಳಿಸ್ಕೊಂಡು ಪೂಜೆಗೆ ಎಲ್ಲನೂ ಕೂಡ ಸಿದ್ಧತೆ ಮಾಡ್ಕೋಬೋದು. ನಾನು ಈಗಾಗಲೇ jyotirbheemeshwara vrataವನ್ನು ಹೇಗೆ ಮಾಡಬೇಕು, ಜೊತೆಗೆ ಪಾದ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸಪ್ರೇಟ್ ವಿಡಿಯೋಗಳ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ. ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಗೊಂದಲಗಳಿಗೆಲ್ಲದಕ್ಕೂ ಕೂಡ ಉತ್ತರವನ್ನು ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಯಾವ ಶುಭ ಮುಹೂರ್ತದಲ್ಲಿ ಮಾಡಬೇಕು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋಯಿಂದ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.